Hello friends, welcome to Savithri cooking YouTube channel. ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಪುಟಾಣಿ ಹಪ್ಪಳ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ನಾನಿಲ್ಲಿ ಡಿಪ್ಪೋ ಅಕ್ಕಿಯಿಂದ ರಾತ್ರಿನೇ ಅನ್ನ ಮಾಡಿ ಉಳಿದಿರೋವಂಥದ್ದು 2 ಬೌಲ್ನಷ್ಟು ಹಾಕ್ಕೋತಾ ಇದ್ದೀನಿ. ಸಿಪ್ಪೆ ಎರೆದು ಕಟ್ ಮಾಡಿ ಬೇಯಿಸಿರೋವಂಥ ಆಲೂಗೆಡ್ಡೆ ಒಂದು ತಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು 10, ಹಸಿಮೆಣ್ಸಿನ್ಕಾಯಿ 4, ಉಪ್ಪು 1 ಟೀ ಸ್ಪೂನ್, ಜೀರಿಗೆ 1 ಟೀ ಸ್ಪೂನ್, ನೀರು 1 ಬೌಲ್. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ತರಿ ತರಿಯಾಗಿ ರುಬ್ಕೊಂಡು ಉಳಿದಿರುವಂಥ ನೀರು ಹಾಕ್ಕೋತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊತೀನಿ. ನೋಡಿ, ಈ ಥರ ಇರಬೇಕು. ನಾನಿಲ್ಲಿ ಹಪ್ಪಳ ಹಾಕೋದಿಕ್ಕೆ ಒಂದು ಪ್ಲಾಸ್ಟಿಕ್ ಶೀಟ್ನ ಹಾಸ್ಕೊಂಡಿದ್ದೀನಿ. ನೀರಲ್ಲಿ ಕೈ ತೇವ ಮಾಡಿಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಹಪ್ಪಳ ಅಂಟ್ಕೊಳ್ಳೋದಿಲ್ಲ, ಈಸಿಯಾಗಿ ಬರುತ್ತೆ. ಆವಾಗಲೇ ರುಬ್ಕೊಂಡಿದ್ನಲ್ಲ ಪೇಸ್ಟು, 1 ಸ್ಪೂನಷ್ಟು ತಗೊಂಡು ಈ ಥರ ಹಾಕ್ಕೊಂಡು ನಿಧಾನಕ್ಕೆ ಸ್ಪ್ರೆಡ್ ಮಾಡ್ಕೋಬೇಕು. ಸ್ವಲ್ಪ ದಪ್ಪನೇ ಹಾಕ್ಕೊಳ್ಳಿ, ಒಣಗಿದ ಮೇಲೆ ಅದೇ ತೆಳ್ಳಗಾಗುತ್ತೆ. ನೋಡಿ, ಇದೇ ಥರ ಎಲ್ಲನೂ ಹಾಕ್ಕೋತೀನಿ. ಈ ಥರ ಹಾಕ್ಕೊಂಡಿದ್ದೀನಿ. ನೀವು ಅಗಲವಾಗಿ ಕೂಡ ಹಾಕ್ಕೋಬೋದು. ಇದನ್ನು ನೆರಳಲ್ಲೇ ಒಂದು ದಿನ ಒಣಗಿಸ್ಬೇಕು. ಮಾರನೇ ದಿನ ಟರ್ನ್ ಮಾಡಿಕೊಂಡು ಬಿಸಿಲಲ್ಲಿ ಒಂದು ದಿನ ಒಣಗಿಸ್ಕೋಬೇಕು. ನೋಡಿ, ಈ ಥರ ಒಣಗಿಸ್ಕೊಂಡು ತಗೊಂಬಂದಿದ್ದೀನಿ. ಇದನ್ನು ಕರೆದುಬಿಟ್ಟು ತೋರಿಸ್ತೀನಿ. ನಾನು ಮುಂಚೆನೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಕಡಿಮೆ ಉರಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಪೂನಿನ ಸಹಾಯದಿಂದ ಅಗಲಿಸಿ ಮುದುರ್ಕೊಂಡಿರೋದು ಬಿಡುತ್ತೆ. ಒಂದೇ ಸರಿಗೆ ಮೂರು ಮೂರು ಹಪ್ಪಳ ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೋಬೋದು. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪುಟಾಣಿ ಹಪ್ಪಳ ರೆಡಿ ಟು ಸರ್ವ್.